ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಇವತ್ತು ಇಡಿ ಸರ್ಚಿಂಗ್ ಮುಕ್ತಾಯವಾಗಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಏನು ಹಗರಣ ನಡೆದಿತ್ತಲ್ಲ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ರು. ಇವತ್ತೂ ಕೂಡ ಕೆಲವೊಂದು ದಾಖಲೆಗಳನ್ನ ಅವರು ವಶಪಡಿಸಿಕೊಂಡಿದ್ದಾರೆ. 36 ಗಂಟೆಗಳ ಏನು ದಾಳಿ ಏನಿದೆ ಇದು ಮುಕ್ತಾಯವಾಗಿರುವಂಥದ್ದು. ಕೆಲವು ದಾಖಲೆಗಳಿಗೆ ಇಡಿ ಅಧಿಕಾರಿಗಳು ಸಹಿ ಹಾಕಿಸಿಕೊಂಡಿದ್ದಾರೆ. ಪ್ರಭಾರ MD ರಾಜಕುಮಾರ್, ರಾಜಶೇಖರ್ ಸಹಿ ಪಡೆದು ಇಡಿ ಅಧಿಕಾರಿಗಳು ತೆರಳಿದ್ದಾರೆ. ಇನ್ನು ವಶಕ್ಕೆ ಪಡೆದ ಎಲ್ಲಾ ದಾಖಲೆಗಳ ಸಮೇತ ಇಡಿ ಅಧಿಕಾರಿಗಳು ತೆರಳಿರುವಂಥದ್ದು. ಇನ್ನು ಇದಕ್ಕೂ ಮುಂಚೆ ಪದ್ಮನಾಭ್ MD ಇರ್ತಾರೆ. ಆದರೆ ಈ ಪ್ರಕರಣದಲ್ಲಿ ಸಿಲುಕಿಕೊಂಡ ನಂತರ ಅವರನ್ನ ಈಗಾಗಲೇ SIT ಅಧಿಕಾರಿಗಳು ಬಂಧಿಸಿದ್ದಾರೆ. ಹೀಗಾಗಿ ಅವರ ಒಂದು ಹುದ್ದೆ ಏನಿದೆ ಅದು ಸಸ್ಪೆಂಡಲ್ಲಿ ಇರುತ್ತೆ. ಹೀಗಾಗಿ ಪ್ರಭಾರ MD ಆಗಿ ರಾಜ್ಕುಮಾರ್ ಇದ್ದಾರೆ, ಅವರ ಒಂದು ಸಹಿಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ 34 ಗಂಟೆ ಬಳಿಕ ವಾಲ್ಮೀಕಿ ಕಚೇರಿ ಶೋಧ ಅಂತ್ಯಗೊಂಡಿದೆ. ಇನ್ನು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಾಲ್ಮೀಕಿ ಕಚೇರಿಯ ಮೇಲಿನ ಇಡಿ ದಾಳಿ ಏನಿದೆ ಅದು ಮುಕ್ತಾಯವಾಗಿರುವಂಥದ್ದು. ಕೆಲವು ದಾಖಲೆಗಳಿಗೆ ಸಹಿ ಹಾಕಿಸಿಕೊಂಡು ಇಡಿ ಅಧಿಕಾರಿಗಳು ತೆರಳಿದ್ದಾರೆ. ಯಾಕಂತಂದ್ರೆ ನಿನ್ನೆ ಬೆಳಗ್ಗೆ 7 ಗಂಟೆ ಸುಮಾರಿಗೆ ಅಧಿಕಾರಿಗಳು ಬಸನಗೌಡ ದದ್ದಲ್, ನಾಗೇಂದ್ರ ಮತ್ತು ಇಡಿ ಕಚೇರಿಯ ಮೇಲೆ ದಾಳಿಯನ್ನು ನಡೆಸಿ ಮಹತ್ವದ ದಾಖಲೆಗಳನ್ನ ವಶಪಡಿಸಿಕೊಂಡಿದ್ದಾರೆ. ಮತ್ತೊಂದು ಕಡೆ ಅಧಿಕಾರಿಗಳಿಗೂ ಶಾಕನ್ನು ಕೊಟ್ಟಿದ್ದಾರೆ. ಅಕ್ರಮ ಹಣ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ದಾಳಿ ನಡೆದಿತ್ತು. ನಿಗಮದಲ್ಲಿ ಇರುವಂತಹ ಕೋಟ್ಯಾಂತರ ರೂಪಾಯಿ ಹಣವನ್ನ ಅಕ್ರಮವಾಗಿ ವರ್ಗಾವಣೆ ಮಾಡಿ ಇವರು ಅದನ್ನ ಲಿಕ್ವಿಡ್ ಕ್ಯಾಶ್ ಆಗಿ ಪರಿವರ್ತನೆ ಮಾಡಿಕೊಂಡು ಬಳಸ್ಕೊಂಡಿದ್ದಾರೆ ಅನ್ನೋ ಒಂದು ಆರೋಪ ಇರುವಂಥದ್ದು. ಹೀಗಾಗಿ ಈಗಾಗಲೇ SIT ಅಧಿಕಾರಿಗಳು 11 ಮಂದಿ ಆರೋಪಿಗಳನ್ನ ಬಂಧಿಸಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಸಿಬಿಐ ಇಡಿಗೂ ಕೂಡ ಪತ್ರವನ್ನು ಬರೆದಿರುತ್ತೆ. ಅಕ್ರಮ ಹಣ ವರ್ಗಾವಣೆಯ ಮಾಹಿತಿ ಸಿಕ್ಕಿದೆ, ಇದರ ಬಗ್ಗೆ ನೀವು ಪರಿಶೀಲನೆ ನಡೆಸಿ ಅಂತ. ಹೀಗಾಗಿ ಇಡಿ ಅಧಿಕಾರಿಗಳು ಕೂಡ ಬಸನಗೌಡ ದದ್ದಲ್ ಮನೆ, ಹಾಗೇನೆ ನಾಗೇಂದ್ರ ಮನೆ ಮತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮ ಏನಿದೆ ಅಲ್ಲಿ ತಲಾಶನ್ನ ನಡೆಸಿದ್ರು. ಈಗ ಸದ್ಯಕ್ಕೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಏನು ದಾಳಿಯಾಗಿತ್ತಲ್ಲ ಅದು ಕಂಪ್ಲೀಟ್ ಆಗಿರುವಂಥದ್ದು. ಅಲ್ಲಿ ಕೆಲವೊಂದು ದಾಖಲೆಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ. 34 ಗಂಟೆ ಬಳಿಕ ಬರೋಬ್ಬರಿ ಈ ಒಂದು ಶೋಧ ಕಾರ್ಯ ಅಂತ್ಯವಾಗಿರುವಂಥದ್ದು.
ದೂರಿನ ಹಿನ್ನೆಲೆಯಲ್ಲಿ ಒಂದು ಪ್ರಕರಣ ದಾಖಲಾಯಿತು. ದಾಖಲಾದ ನಂತರ ಈಗ ತನಿಖೆಯನ್ನ ಕೈಗೊಂಡಿದ್ದಂತ ಇಡಿ ಅಧಿಕಾರಿಗಳು ಇವತ್ತು ಸುಮಾರು ಏನು union bank manager.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.